Hello friends, good morning. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನಾವು ಇವತ್ತು ಮಾತಾಡಲಿಕ್ಕೆ ಹೊರಟಿರುವುದು ಬಿಗ್ ಬಾಸ್ ಅಪ್ಡೇಟ್ಸ್ ಬಗ್ಗೆ. ಸೊ ನಮಗೆಲ್ಲ ಗೊತ್ತೇ ಇದೆ ಬಿಗ್ ಬಾಸ್ ಅಪ್ಡೇ ಬಿಗ್ ಬಾಸ್ ಈಗ after the wild card entry ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ತುಂಬ ಚೆನ್ನಾಗಿದೆ. ಆ್ಯಂಡ್ ಮೋರ್ ಓವರ್ ಒಳ್ಳೆಯ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, that is captaincy task. Captaincy task ಬಂದಾಗಲೇ ಅಲ್ವಾ ನಮಗೆ ಗೊತ್ತಾಗೋದು ಯಾವ ರೀತಿ ಆಡ್ತಾರೆ ಅಂದರೆ ಯಾರು ಪ್ರಬಲವಾಗಿದ್ದಾರೆ, ಯಾವ ರೀತಿ ಮೈಂಡ್ ಗೇಮ್ ವರ್ಕ್ ಆಗುತ್ತೆ. ಸೊ ಇವರು ಒಂದು ವ್ಯಕ್ತಿತ್ವಗಳೆಲ್ಲ ಆಚೆ ಬರೋದು. ಇದರಲ್ಲೂ ಸಹ ಮೇಯ್ನಾಗಿ ಟಾಸ್ಕ್ಗಳಲ್ಲಿ ಅವರ ಒಂದು ಆ ಫ್ರಸ್ಟ್ರೇಷನಲ್ಲಿ ಅವರ ಒಂದು ಅಭಿಪ್ರಾಯಗಳಾಗಿರ್ಬೋದು ಅಬ್ಸರ್ವ್ ಮಾಡ್ಬೋದು. ಸೊ ಟಾಸ್ಕ್ ಒಂದು ಚೆನ್ನಾಗಿ ಸ್ಟಾರ್ಟ್ ಆಯಿತು. ಸೊ ಟಾಸ್ಕ್ ಟ್ವೆಂಟಿ ಫೋರ್ hours ಇರುತ್ತೆ ಅಂತ ಹೇಳಿದರು ಮತ್ತು ಇದನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಆಗಿ ಮೂರು ಗ್ರೂಪ್ ಆಗಿ ಡಿವೈಡ್ ಮಾಡಿದ್ರು. ಸೊ ಅದರಲ್ಲಿ ರಘು ಆಗಿರ್ಬೋದು ಮತ್ತು ಸೂರಜ್ ಸಿಂಗ್ ಮತ್ತು ರಿಷಾ ಇವರ ಒಂದು ಗ್ರೂಪ್ಗಳಲ್ಲಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿದ್ರು, ತುಂಬಾನೇ ಚೆನ್ನಾಗಿ ಆಟ ಆಡಿದ್ರು ಅಂತಲೇ ಹೇಳ್ಬೋದು. ಆದರೆ ಫೈನಲಿ ಆ ಎಕ್ಸ್ಪೆಕ್ಟ್ the unexpected ಅನ್ನೋ ರೀತಿ ಮೂರು ಜನ ಒಬ್ರು ಮಾತ್ರ ಕ್ಯಾಪ್ಟನ್ಸಿ ಆಗಬೇಕಾಗಿತ್ತು. ಸೊ ಆಗ ಏನು ಮೂರು ಎಡ್ಡಿದ್ರು ಅಂದ್ರೆ ಇವರು ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಅವರಿಗೆ ಒಂದು ಚಾನ್ಸ್ ಕೊಟ್ಟರು, ಹೇಗೆ ನೀವು ಬೇಕಾದ್ರೆ ಗ್ರೂಪ್ನ ಆಡಿಸ್ತೀರಾ ಅಥವಾ ನೀವು ಒಬ್ಬರೇ ಆಡ್ತೀರಾ ಅಂತ ಅನ್ನೋ ರೀತಿ. ಸೊ ಆಗ ಸೂರಜ್ ಸಿಂಗ್ ಅವರು ಗ್ರೂಪ್ ಅಂದ್ರೆ ನಮ್ಮ ಒಂದು ಟೀಮ್ನ ನಾನು ಬಿಟ್ಕೊಡಲ್ಲ ಅಂತ ಹೇಳಿದ್ರು. ಬಟ್ ಅವ್ರು ಬಿಟ್ಬಿಟ್ಟು ಇನ್ನು ಮತ್ತು ರಿಷಾ ಗೌಡ ಅವ್ರು ಮಾತ್ರ ಸೊ ಅವರು ಒಂದು ವಾಲಂಟರಿ ಆಗಿ ನಾವೇ ಆಡ್ತೀವಿ ಅಂತ ಅನ್ನೋ ರೀತಿ ಹೇಳಿದ್ರು. ಸೊ ಹಾಗಾಗಿ ಇದು ಒಂದು ರೀತಿ ಸ್ವಾರ್ಥ ಅನ್ಸಿದ್ರು, ಒಂದು ಕಡೆ ಬುದ್ಧಿವಂತಿಕೆ ಅಂತಾನೆ ಹೇಳ್ಬೋದು. ಸೊ ಫೈನಲಿ ನಮ್ಮ ರಘು ಅವರೇ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆದವರೇ ಮೊದಲನೇ ಕ್ಯಾಪ್ಟನ್ ಆಗಿರೋದು ರಿಯಲಿ ತುಂಬಾನೇ ಖುಷಿ ಆಯಿತು. ಬಟ್ ಒಳ್ಳೆಯ ಒಂದು ಕ್ಯಾಪ್ಟನ್ಸಿ ಇವ್ರ ಮಧ್ಯೆ ಮುಂದೆ ನಡೆಯುತ್ತೆ ಅನ್ನುವಂಥ ಒಂದು ನಂಬಿಕೆ ರಘು ಅವ್ರ ಮೇಲಿದೆ. ಸೊ ಆ್ಯಂಡ್ ಮೋರ್ ಓವರ್ ಉತ್ತಮ ಅಂತೂ ಸೊ ಫೈನಲಿ ನಮಗೆ ನನಗೆ ಅನಿಸೋ ಪ್ರಕಾರ ಸೂರಜ್ ಮತ್ತು ರಕ್ಷಿತಾ ಅವ್ರಿಗೆ ಸಿಗ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ರಕ್ಷಿತಾ ಅವರು ತುಂಬಾ ಚೆನ್ನಾಗಿ ಟಾಸ್ಕ್ ಆಡಿದ್ದಾರೆ ಮತ್ತು ಕಿಚ್ಚನ ಚಪ್ಪಾಳೆಗೆ ಅರ್ಹರಾಗಿದ್ದಾರೆ ಅನ್ನೋ ರೀತಿ ಅವರ ಒಂದು ಪರ್ಫಾರ್ಮೆನ್ಸ್ ಇತ್ತು. ಮತ್ತು ಸೂರಜ್ ಸಿಂಗ್ ಇದ್ದಾರಲ್ಲ, ಇವರು ಒಂದು ಟೀಮ್ನ ಒಂದು ಲೀಡ್ ಮಾಡಬೇಕು, ಟೀಮ್ನ ಕಾಪಾಡಬೇಕು ಅನ್ನೋ ರೀತಿಯಲ್ಲಿ ನಡೆದಿದ್ದು ಅವರ ಒಂದು ತೀರ್ಮಾನಗಳು ಎಲ್ಲರೂ ಕ್ಲಾಪ್ಸ್ ಹಾಕಿದ್ರು. ಸೊ ಹಾಗಾಗಿ ಒಂದು ಉತ್ತಮ ಅವರಿಗೆ ಸಿಗ್ಬೋದು ಅನ್ನುವಂಥ ಒಂದು ಚಾನ್ಸಸ್ ಇದೆ. ಮತ್ತು ಇನ್ನು ಕಳಪೆ ಅಂತ ಅಂದರೆ ರಘು ಮತ್ತು ರಿಷಾ ಅವರ ಒಂದು ಸೆಲ್ಫಿಶ್ನೆಸ್ಗೋಸ್ಕರ ಅವ್ರಿಗೆ ಕೊಡೋಣ ಅನ್ನೋ ರೀತಿಯಲ್ಲಿ ಮಾತಾ ಮನೇಲಿ ಡಿಸ್ಕಸ್ ಡಿಸ್ಕಷನ್ ಆಗ್ತಾ ಇದೆ ಅಲ್ವಾ. ಸೊ ಅವ್ರಿಗೆ ಏನಾದರೂ ಸಿಗ್ಬೋದು ಅಂತ ಅನ್ಸುತ್ತೆ. ಬಟ್ ಅದು ಕಾದು ನೋಡ್ಬೇಕು ಅದು ಏನಾಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ನನ್ನ ಪ್ರಕಾರ ಸೂರಜ್ ಸಿಂಗ್ ಅವರಿಗೆ ನಿಜವಾಗ್ಲೂ ಒಂದು ಉತ್ತಮದ ಎಲ್ಲ ರೀತಿಯ ಒಂದು ಅರ್ಹತೆ ಇದೆ ಅಂತ ಅನ್ಸುತ್ತೆ. ಈ ಅಶ್ವಿನಿ ಗೌಡ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಸೊ ಅದೆಲ್ಲ ನಮಗೆ ಗೊತ್ತಿದೆ, ನಾವು ಲಾಸ್ಟ್ ವಿಡಿಯೋದಲ್ಲೂ ಮಾತಾಡಿದ್ವಿ. ಎಸ್ ಕೆಟಗರಿ ಅಂತ ಏನು ಮಾತಾಡಿದ್ರು ಅದು ಕ್ಯಾಸ್ಟ್ ರಿಲೇಟೆಡ್ ಆಗಿರ್ಬೋದು ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಸೊ ಅವರು ಒಂದು ಅರೆಸ್ಟ್ ಆಗುವಂಥ ಚಾನ್ಸಸ್ ತುಂಬಾ ಇದೆ, ಬಿಗ್ ಬಾಸ್ ಇಂದ ಹೊರಗೆ ಬರೋದು ಚಾನ್ಸಸ್ ತುಂಬ ಇದೆ. ಕಿಚ್ಚನ ಚಪ್ಪಾಳೆಯಿಂದ ತುಂಬಾ ದೂರ ಉಳಿದಿದ್ದಾರೆ. ಯಾಕಂದರೆ ಅವ್ರ ವ್ಯಕ್ತಿತ್ವದಲ್ಲಿ ತುಂಬಾ ಒಂದು ರ್ಯಾಶ್ನೆಸ್ ಇರುತ್ತೆ, ಅಷ್ಟು ಒಂದು ಸೌಮ್ಯ ಒಂದು ಅವರ ಮಾತಿನಷ್ಟು ಅವರ ನೋಡಿದಷ್ಟು ಸೌಮ್ಯವಾಗಿಲ್ಲ. ಸೊ ಏನು ರಾಜಮಾತೆ ಅಥವಾ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇದ್ರು, ಹಾಗೆ ಒಂದು ಅವರ ಒಂದು ಅನುಭವ ಇದೆ. ಏನಪ್ಪ ಅಂದ್ರೆ ಅವರ ವ್ಯಕ್ತಿತ್ವ ಇದೆ. ಏನಂದ್ರೆ ಅವ್ರ ತಂದೆ ಒಬ್ಬ ರಿಚ್ ಮ್ಯಾನ್ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಅವ್ರ ಬಗ್ಗೆ ನಾವು ಯೂಟ್ಯೂಬ್ ಚಾನಲಲ್ಲಿ ಬೇರೆ ಒಂದು ಯೂಟ್ಯೂಬ್ ಚಾನಲ್ ಇಂಟರ್ವ್ಯೂಗಳಲ್ಲಿ ನೋಡಿದ್ದೀವಿ.
And moreover born with a gold spoon ಅನ್ನೋ ರೀತಿ ಅವ್ರು ತುಂಬಾ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದಾರೆ. ತುಂಬಾ ಅವರಪ್ಪ ಅವರಪ್ಪಾಜಿ ಅವರು ಅಂದರೆ ಅವರ ಒಂದು ಫಾದರು ತುಂಬಾ ಒಂದು ರಿಚ್ ಮ್ಯಾನ್ ಆದ್ದರಿಂದ ಇವರ ಒಂದು ಲೈಫ್ ಸ್ಟೈಲು ತುಂಬಾ ಚೆನ್ನಾಗಿದೆ. ಸೊ ಆದರೆ ಅವರು ಒಂದು ಬೇರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಅವರು ತುಂಬಾ ಕೀಳಾಗಿ ನೋಡಿದ್ದು ತುಂಬಾ ಬೇಜಾರಾಯಿತು. ಎಸ್ಪೆಷಲಿ ರಕ್ಷಿತಾ ಶೆಟ್ಟಿ ಅವರ ಬಟ್ಟೆ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ಇವೆಲ್ಲ ನೋಡಿ ಆಡ್ಕೊಂಡಿದ್ದು, ಅವರ ಒಂದು ಕ್ಯಾಸ್ಟ್ ಆಗಿರ್ಬೋದು, ಎಲ್ಲದಕ್ಕೂ ಅವರು ತುಂಬಾ ಕೀಳಾಗಿ ನೋಡಿದ್ದು, ಒಂದು ಸಾಹಸಬಾರ್ದಿ ಕಂಟೆಸ್ಟೆಂಟ್ ಅನ್ನುವಂಥ ಬೆಲೆ ಇಲ್ಲದೇನೆ ಮಾಡಿದ್ದು. ಸೊ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಒಂದೇ, ಅವರ ಮನೆಯಲ್ಲಷ್ಟೇ ಅವರು ಶ್ರೀಮಂತರು, ಬಿಗ್ ಬಾಸ್ ಮನೆಯಲ್ಲೆಲ್ಲ. ಹಾಗಾಗಿ ಇವರ ಒಂದು ಅಶ್ವಿನಿ ಅವರ ನಡೆ ತುಂಬಾ ವರ್ಸ್ಟ್ ಆಗಿತ್ತು. ಮತ್ತು ಅವರಿಗೆ ಒಂದು ಕ್ಷಣಗಳು ಕರ್ನಾಟಕದ ಜನಗಳು ಕಿಚ್ಚನ ಚಪ್ಪಾಳೆ ಇರಲಿ, ಕನ್ನಡ ಕರ್ನಾಟಕದ ಜನಗಳ ಒಂದು ಪ್ರೀತಿಯಿಂದ ತುಂಬಾ ದೂರ ಉಳಿದಿದ್ದಾರೆ. ಈಗ ಕರ್ನಾ ಈಗ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಇಷ್ಟಪಡದ ವ್ಯಕ್ತಿತ್ವ ಅಂತ ಅಂದರೆ ಅಶ್ವಿನಿ ಗೌಡ ಅವ್ರದ್ದು ಅಂತ ಹೇಳ್ಬೋದು. ಅಷ್ಟೊಂದು ಯಾರು ಇಷ್ಟಪಡ್ತಾ ಇಲ್ಲ ಮತ್ತು ಅವ್ರ ಮೇಲೆ ಕೇಸ್ ಆಗ್ತಿದೆ. ಒಂದು ಕನ್ನಡ ಪರ ಹೋರಾಟಗಾರರಿಗೆ ಅವಮಾನ ಅಂತಲೇ ಹೇಳ್ಬೋದು. ಇನ್ನು ಕನ್ನಡ ಪರ ಹೋರಾಟಗಾರತಿ ಆಗಿ ಒಂದು ಹೆಣ್ಮಕ್ಳಿಗೆ ಯಾವ ರೀತಿ ಒಂದು ರೆಸ್ಪೆಕ್ಟ್ ಕೊಡಬೇಕು ಮತ್ತು ಅವರ ಒಂದು ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನೋಡಿ ಅಥವಾ ಒಂದು ರಿಚ್ನೆಸ್ ಇಲ್ಲದೆ ಇರೋದು ನೋಡಿ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅನ್ನೋ ರೀತಿಯನ್ನು ಕೀಳಾಗಿ ನೋಡಿದ್ದು ಅವರ ವ್ಯಕ್ತಿತ್ವ ಝೀರೋ ಆಗಿದೆ. ಸೊ ಇಲ್ಲಿ ಏನು ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವ ಆಟದಲ್ಲಿ ಅವರ ಒಂದು ವ್ಯಕ್ತಿತ್ವ ತುಂಬಾ ದೂರ ಉಳ್ಕೊಂಡ್ಬಿಡ್ತು, ಜನರ ಮನಸ್ಸಿಂದ ತುಂಬ ದೂರ ಹೋಯ್ತು ಅನ್ಸುತ್ತೆ. ಕಾವ್ಯ ಅವರಿಗೂ ಅವರು ತುಂಬಾ ವರ್ಸ್ಟಾಗಿ ರೆಸ್ಪ ರೆಸ್ಪಾಂಡ್ ಮಾಡಿದ್ರು. ಸೊ ಅವ್ರೇನು ಬಕೆಟ್ ಹಿಡಿತೀರಾ ಗಿಲ್ಲಿ ಅವ್ರಿಗೆ ಅಂತ ಅಂದಿದ್ದು ತುಂಬಾ ಒಂದು ತುಂಬ ಹ್ಯಾಶ್ ಆಗಿ ಕಾಣಿಸ್ತು. ಅದಂತೂ ತುಂಬಾ ವರ್ಸ್ಟ್ ಆಗಿತ್ತು. ಮತ್ತು ಅವರು ಅವರ ಒಂದು ಜಗಳಕ್ಕೆ ಎಂಡೇ ಇಲ್ಲ ಅನ್ನೋ ರೀತಿ ಬರೀ ವಾದ ಮಾಡ್ತಾಯಿದ್ರು. ಫೈನಲಿ ಎಲ್ಲ ಕಂಟೆಸ್ಟೆಂಟು ಏನು ಚಪ್ಪಾಳೆ ಹಾಕಿ ಅವರನ್ನು ಸ್ಟಾಪ್ ಮಾಡಬೇಕಾಗಿತ್ತು. ಎಲ್ಲರೂ ಚಪ್ಪಾಳೆ ತಟ್ಟಿದ ಮೇಲೆ ಅವರು ಸ್ಟಾಪ್ ಮಾಡಿದ್ರು. ಇನ್ನು ಸುದಿ ಅವರು ಯೂಸ್ ಮಾಡಿದ ವರ್ಡ್ ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡಲ್ಲ. ಅವ್ರು ರಕ್ಷಿತಾ ಅವ್ರಿಗೆ ಎಂಥ ವರ್ಡ್ ಯೂಸ್ ಮಾಡಿದ್ರು. ಸೊ ಒಂದು ಹೆಣ್ಣು ಮಗುಗೆ ಆ ರೀತಿ ಮಾತಾಡಿದ್ದು ಅವರ ಒಂದು ಕೀಳೋ ವ್ಯಕ್ತಿತ್ವನ ತೋರಿಸ್ಕೊಳ್ಳುತ್ತೆ. ಸೊ ಇದಕ್ಕೆ ಕಿಚ್ಚನ ಕ್ಲಾಸ್ ಡೆಫಿನೆಟ್ಲಿ ಇರುತ್ತೆ ಅಂತ ಅನ್ಸುತ್ತೆ. ಸೊ ದಯವಿಟ್ಟು ಒಂದು ಇವತ್ತಿನ ಎಪಿಸೋಡು ತುಂಬ ಚೆನ್ನಾಗಿದೆ ಮತ್ತು ನಾಳೆ ಎಪಿಸೋಡ್ ಅಂತೂ ಸೂಪರ್ ಡೂಪರ್ ಆಗಿರುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಇದ್ದೀವಿ. ಸೊ ಕಿಚ್ಚನ ಕ್ಲಾಸು ಬೋತ್ ಅಶ್ವಿನಿ ಗೌಡ ಅವ್ರಿಗೆ ಕ್ಯಾಸ್ಟ್ ರಿಲೇಟೆಡು ಮತ್ತು ಸುದಿ ಅವರ ಒಂದು ಮಾತಿನ ಬಗ್ಗೆ ಎರಡರ ಬಗ್ಗೆನೂ ಅವರು ಒಂದು ಕ್ಲಾಸ್ ತಗೋಬೇಕು ಅಂತ ಅಂದ್ಬಿಟ್ಟು ನಾವು ಅವರಿಗೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಈವನ್ ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ದಾರೆ. ಕ್ಷಮೆ ಕೇಳಿದ್ರು. ಅವರ ಒಂದು ಅಶ್ವಿನಿ ಗೌಡ ಅವರ ನಡೆ ತುಂಬಾ ವರ್ಸ್ಟ್ ಆಗಿದೆ ಮತ್ತು ಕರ್ಮ ಕಾಣಲ್ಲ ಬಟ್ ಕಾಡುತ್ತೆ ಅನ್ನೋದಕ್ಕೆ ಲಾಸ್ಟ್ ವೀಕ್ ಅವ್ರು ಎಷ್ಟು ಕಣ್ಣೀರು ಹಾಕ್ಸಿದ್ರು ರಕ್ಷಿತಾ ಗೌಡಗೆ, ಈ ವಾರ ಅವರಿಬ್ಬರು ಕಣ್ಣೀರು ಹಾಕಿದ್ರು. ಜಾನ್ವಿ ಅವರಾಗಿರ್ಬೋದು, ಅಶ್ವಿನಿ ರೀಸನ್ ಬೇರೆ ಇರ್ಬೋದು, ಬಟ್ ಕಣ್ಣೀರು ಹಾಕಿದಂತೂ ಸತ್ಯ. ಸೊ ಕರ್ಮ ಕಾಣಲ್ಲ ಆದರೆ ಕಾಡುತ್ತೆ ಅನ್ನುವಂಥ ಮಾತು ನಿಜ ಆಗಿದೆ. ಸೊ ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟಿಗೋಸ್ಕರ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you so much for watching the video. Thanks a lot.